ಇವತ್ತು ಕನ್ನಡ ಚಲನಚಿತ್ರರಂಗದ ಒಬ್ಬರು ಅದ್ಭುತವಾದಂತಹ ಮೇರುನಟರಾಗಿರ್ತಕ್ಕಂತಹ ಹಾಗೂ ಒಂದು ಪಂಚಭಾಷೆ ತಾರೆ ಅಂತ ಹೇಳ್ಬೋದು, ಅಭಿನಯ ಸರಸ್ವತಿ ಡಾಕ್ಟರ್ ಬಿ ಸರೋಜಾ ದೇವಿಯ ಅಮ್ಮನವರು ಇವತ್ತು ಮುಂಜಾನೆ 8:30ಕ್ಕೆ ವಿಧಿವಶರಾಗಿದ್ದಾರೆ. ಹಾಗಾಗಿ ಇವರ ಒಂದು ಕುರಿತು ಒಂದಿಷ್ಟು ಮಾಹಿತಿ ಸರ್.
ಇವತ್ತು ನಮ್ಮ ಬಹುಭಾಷಾ ನಟಿ, ಪಂಚ ಭಾಷಾ ನಟಿ ಬಿ ಸರೋಜಾದೇವಿ ಅಮ್ಮವರು ಇವತ್ತು ವಿಧಿವಶರಾಗಿ ನಮ್ಮ ಇಡೀ ನಮ್ಮ ದೇಶದ ಚಿತ್ರರಂಗಕ್ಕೆ ತುಂಬ ಅಪಾರವಾದ ನಷ್ಟ ಉಂಟಾಗಿದೆ. ಚಿತ್ರರಂಗ ಅನಾಥವಾಗಿದೆ. ಅನೇಕ ಚಿತ್ರಗಳು, ಸುಮಾರು 160ಕ್ಕೂ ಹೆಚ್ಚು ನಾಯಕ ನಟಿಯಾಗಿ ಕನ್ನಡ ಚಿತ್ರರಂಗದಲ್ಲಿ ನಟಿಸಿದ್ದಾರೆ. ಬಬ್ರು ವಾಹನ, ಮೊದಲನೇದಾಗಿ ಕಿತ್ತೂರಾಣಿ ಚೆನ್ನಮ್ಮ ಚಿತ್ರ ಬಬ್ರು ವಾಹನ, ಆಮೇಲೆ ಭಾಗ್ಯವಂತರು, ಆಮೇಲೆ ಮಲ್ಲಮ್ಮನ ಪವಾಡ, ಇನ್ನು ಅನೇಕ ಚಿತ್ರ, ಕಿತ್ತೂರಾಣಿ ಚೆನ್ನಮ್ಮ, ಶ್ರೀನಿವಾಸ್ ಕಲ್ಯಾಣ, ಮುಖ್ಯವಾಗಿ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ.
ಕಿತ್ತೂರು ರಾಣಿ ಚೆನ್ನಮ್ಮ, ಯಾರಿವನು, ಹಾಂ.
ಮತ್ತು ಯಾರಿವನು ಪುನೀತ್ ರಾಜ್ಕುಮಾರ್ ಅವರ ಚಿತ್ರದಲ್ಲಿ ತಾಯಿಯಾಗಿ ನಟನೆ ಮಾಡಿದ್ದಾರೆ. ಭಾಳ ಅದ್ಭುತವಾದ ಒಂದು ಚಲನಚಿತ್ರಗಳು ಕೊಟ್ಟಿದ್ದಾರೆ ಅವರು. ಮತ್ತು ಕುಟುಂಬ ಸಮೇತವಾಗಿ ನೋಡುವಂಥ ಚಲನಚಿತ್ರಗಳು ಅಂದಿನ ಕಾಲಘಟ್ಟದಲ್ಲಿ ಬಂದಂತಹ ಚಲನಚಿತ್ರಗಳು ಇಂದಿಗೆ ಇಲ್ಲ. ಒಂದು ಮಾದರಿ ನಟಿಯಾಗಿದ್ದರು ಅವರು. ಹಾಗಾಗಿ ಅವ್ರನ್ನ ಆಗ ಇವತ್ತು ಚಿತ್ರರಂಗ ಕಳ್ಕೊಂಡು ಅನಾಥವಾಗಿರೋದು ದುಃಖಕರ ಸಂಗತಿ. ಅಮ್ಮನಿಗೆ ಭಗವಂತ ಶಾಂತಿಯನ್ನು ಕರುಣಿಸಲಿ. ಮತ್ತು ಆ ಚಿತ್ರರಂಗ ಕಳೆದುಕೊಂಡ ನಮ್ಮ ಚಿತ್ರರಂಗಕ್ಕೆ ದುಃಖ ಭರಿಸುವಂಥ ಶಕ್ತಿ ಆ ಭಗವಂತ ನೀಡಲಿ. ಮತ್ತು ಅದೇ ರೀತಿ ತಮಿಳು ಚಿತ್ರಗಳಲ್ಲಿ ಶಿವಾಜಿ ಗಣೇಶನ್, MGR, ಆಮೇಲೆ ಜೆಮಿನಿ ಗಣೇಶನ್, ವೀರಪಾಂಡಿ ಕಟ್ಟಬೊಮ್ಮನ್, ತಮಿಳು ಚಿತ್ರರಂಗಗಳಲ್ಲಿ ಸುಮಾರು ಚಿತ್ರದಲ್ಲಿ ಅವರು ಒಳ್ಳೆಯ ಅದ್ಭುತವಾದ ಒಂದು ನಟಿಯಾಗಿದ್ದರು. ಹಾಗಾಗಿ ಅವ್ರಿಗೆ ಇವತ್ತು ಚಿತ್ರರಂಗ ಕಳೆದುಕೊಂಡು ಅನಾಥವಾಗಿರುವುದು ನಿಜಕ್ಕೂ ಅಂಥ ನಟಿಯರು ಎಂದಿಗೂ ಸಿಗಲಾರದು. ಭಗವಂತ ಅವರಿಗೆ ಶಾಂತಿಯನ್ನು ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಬಿ ಸರೋಜಾದೇವಮ್ಮ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೇನೆ. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಚಲನಚಿತ್ರದಲ್ಲೂ ಕೂಡ ಒಂದು ತಾಯಿ ಪಾತ್ರವನ್ನು ವಹಿಸಿದ್ದಾರೆ.
ಸರಿಯಾಗಿ ನೆನಪಿಲ್ಲ ನನಗೆ. ತುಂಬ ಅದ್ಭುತವಾಗಿ ಮೂಡಿಬಂತು ಆ ಒಂದು ಚಲನಚಿತ್ರ. ನಿಜಕ್ಕೂ ಅಂತಹ ಚಲನಚಿತ್ರಗಳು ಇಂದಿನ ಕಾಲಘಟ್ಟದಲ್ಲಿ ಇಲ್ಲ. ಅಂಥ ಚಲನಚಿತ್ರಗಳು ಬಂದರೆ ಖಂಡಿತ ಎಲ್ಲರೂ ಕುಟುಂಬ ಸಮೇತರಾಗಿ ನೋಡುವಂಥ ಚಲನಚಿತ್ರಗಳು.
ಸರ್, ಹಾಗೆ ಯಾರಿವನು ಚಿತ್ರದಲ್ಲಿ ಒಂದು ಸಾಂಗ್ ಇದೆ ಸರ್, ಪುನೀತ್ ರಾಜ್ಕುಮಾರ್ ಅವ್ರು ಆಡೋದು ಅಮ್ಮನಿಗೋಸ್ಕರ.
ಹೌದು
ಕಣ್ಣಿಗೆ ಕಾಣೋ ದೇವರು ಎಂದರು ಅಮ್ಮನು ತಾನೆ. ಆ ಹಾಡಿನ ಒಂದು ತಾತ್ಪರ್ಯ ಎಷ್ಟು ಭಾವಪೂರ್ಣವಾಗಿ ಎಷ್ಟು ಚೆನ್ನಾಗಿದೆ ಸರ್ ಅದು, ಹೇಳಿ ಅದ್ರ ಬಗ್ಗೆ.
ಹೌದು, ನಿಜ ನಿಜ. ಕಣ್ಣಿಗೆ ಕಾಣೋ ದೇವರು ನಿಜಕ್ಕೂ 108 ದೇವರಿದ್ರು ಕೂಡ ಪ್ರತ್ಯಕ್ಷವಾಗಿ ಕಾಣೋ ದೇವರು ಅಂದರೆ ಅದು ಕಣ್ಣಿಗೆ ಕಾಣೋ ದೇವರು ಅಂದರೆ ತಾಯಿನೇ. ಆ ನಿಟ್ಟಿನಲ್ಲಿ ಯಾರಿವನು ಚಿತ್ರದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಒಳ್ಳೆ ಅದ್ಭುತವಾದ ಒಂದು ಅವರ ಕಂಠದಲ್ಲಿ ಹಾಡಿರುವಂಥ ಸಾಂಗ್ ಅದು. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೆ. ನಿಜ ಅದು, ಕಣ್ಣಿಗೆ ಕಾಣುವ ದೇವರು ಅಮ್ಮನೇ. ಅಂತಹ ಒಂದು ಚಲನಚಿತ್ರಗಳು ಕೊಟ್ಟ ತಾಯಿ ಮಹಾತಾಯಿಗೆ ಇವತ್ತು ನಾವು ವಿದಾಯ ಹೇಳುವಂಥ ಪರಿಸ್ಥಿತಿ ಉಂಟಾಗಿದೆ.
ಸರ್, ಹಾಗೆ ಇನ್ನೊಂದು ಕಿತ್ತೂರು ರಾಣಿ ಚೆನ್ನಮ್ಮ ಚಿತ್ರದಲ್ಲಿ ಬ್ರಿಟಿಷರ ವಿರುದ್ಧವಾಗಿ ಒಂದು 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 ಭರ್ಜರಿಯಾದ ಡೈಲಾಗ್ ಇದೆ.
ಹೌದು
ಅದೇನೆಂದರೆ, ಈ ಉತ್ತಿದ್ದೀರಾ ಬೆಳೆದಿದ್ದೀರಾ ನಾವೇಕೋ ಕೊಡಬೇಕು ನಿಮಗೆ ಕಪ್ಪ ಅಂತ ಎಷ್ಟು ಮೈ ಮನೆಯೆಲ್ಲ ರೋಮಾಂಚನ ಆಗುತ್ತೆ ಸರ್.
ಹೌದು ಹೌದು
ಅದು ಆ ಡೈಲಾಗ್ ಬಗ್ಗೆ ಒಂದು ವಿಶ್ಲೇಷಣೆ ಮಾಡಿ ಸರ್.
ಹೌದು. ಕಿತ್ತೂರು ರಾಣಿ ಚೆನ್ನಮ್ಮ ನಾವು ಪಠ್ಯ ಪುಸ್ತಕದಲ್ಲಿ ನೋಡಿರುವಂಥದ್ದು.
ಹಾಂ. ಹ್ಞೂ
ಈ ಒಮ್ಮನಿಗೆ ನೋಡೋ ಮುಖಾಂತರ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ನೋಡಿದಾಗೆ ಒಂದು ನಮಗೆ ಒಂದು ಫೀಲ್ ಆಯಿತು. ಕಪ್ಪ ನಿನಗೇಕೆ ಕೊಡಲಿ ಕಪ್ಪ ಅಂತ ಬ್ರಿಟಿಷರ ವಿರುದ್ಧ ಒಂದು ಹೋರಾಟ ಮಾಡ್ತಾರೆ ಆ ಅಮ್ಮ. ನಿಜಕ್ಕೂ ಅದು ಅದ್ಭುತ. ಅದೇ ರೀತಿ ತಮಿಳಲ್ಲೂ ಕೂಡ ಇದೆ, ವೀರಪಾಂಡಿ ಕಟ್ಟಬೊಮ್ಮನಲ್ಲಿ ತಮಿಳಲ್ಲೂ ಕೂಡ ಅದೇ ಡೈಲಾಗ್ ಇದೆ. ಮಂಜಲ ರತ್ತಾಯ ಮಂಜಲೂತಿ ಪಣ್ಣಾಯ ನಾನು ಎದಕ್ಕೆ ಕೊಡ್ಕ ವೇಂಡು ಉನக்கு ಅಂತ ಅಂದ್ಬಿಟ್ಟು ತಮಿಳಲ್ಲೂ ಅದ್ಭುತವಾದ ಒಂದು ಡೈಲಾಗ್ ಇದೆ. ಸರಿಯಾಗಿ ಬರ್ತಾ ಇಲ್ಲ ನನಗೆ. ಅದೇ ರೀತಿ ಕನ್ನಡದಲ್ಲಿ ನಿಜಕ್ಕೂ ನೇರವಾಗಿ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ನೋಡಿದಾಗೆ ಒಂದು ಫೀಲ್ ಆಗಿದೆ. ಅಂತಹ ಚಲನಚಿತ್ರಗಳು ನಿಜಕ್ಕೂ ಬಂದರೆ ನಾವು ನೋಡಿದಂಥದ್ದು ನಾವೇ ಅದೃಷ್ಟವಂತರು. ಈಗಿನ ಚಲನಚಿತ್ರದಲ್ಲಿ ಆ ರೀತಿ ಎಲ್ಲ ಬರ್ತಾ ಇಲ್ಲ. ನಾವು ನೋಡಿದ್ದು ಆ ದಶಕದಲ್ಲಿ 90ರ ದಶಕದಿಂದ ನಾವು 2000ವರೆಗೆ ಒಂದು ಏನು 10-20 ವರ್ಷ ಚಲನಚಿತ್ರಗಳು ಬಂತು. ಅಂಥ ಚಲನಚಿತ್ರಗಳು ನಿಜಕ್ಕೂ ನಾವು ನೋಡ್ದವು ನಾವೇ ಅದೃಷ್ಟವಂತರು ಅಂತ ಹೇಳೋಕ್ಕೆ ನಾನು ಬಯಸ್ತೇನೆ.
ಸರ್, ಇವತ್ತು ಕನ್ನಡ ಚಲನಚಿತ್ರರಂಗದ ಒಬ್ಬರು ಅದ್ಭುತವಾದಂತಹ ಮೇರು ನಟರಾಗಿರ್ತಕ್ಕಂತಹ ಅಭಿನಯ ಸರಸ್ವತಿ ಅಂತಲೇ ಬಿರುದನ್ನು ಪಡ್ಕೊಂಡಿರ್ತಕ್ಕಂತಹ ಬಿ ಸರೋಜಾದೇವಿ ಅಮ್ಮನವರು ಇಂದು ಮುಂಜಾನೆ ಬೆಳಿಗ್ಗೆ 8:30ರಲ್ಲಿ ತಾವು ವಿಧಿವಶರಾಗಿದ್ದಾರೆ.
ಓ, ನಾವೇ ಮರ್ತ್ಬಿಟ್ಟಿಲ್ಲ ಸಾಕು. ನಾ ಎಲ್ಲೋ ಮಿಸಸ್ ಸಾಕಾಗಬಾರ್ದು ಮಗ ನಂದಿನಿ ಬಾಯಿ ಬರ್ಲಿ ಸಾಕು.
ಹಾಗಾಗಿ ಇವರ ಕುರಿತು ಒಂದಿಷ್ಟು ಶ್ರದ್ಧಾಂಜಲದ ನುಡಿಗಳು ಮತ್ತು ಅವರ ಒಂದು ವ್ಯಕ್ತಿತ್ವ, ಅವರ ಒಂದು ಸರಳತೆ, ಇದ್ರ ಕುರಿತು ಒಂದಿಷ್ಟು ಮಾಹಿತಿ ಸರ್.
ಕೊನಾಗ ನಮ್ಮ ತಳ್ಬಿಟ್ಟು ಇಬ್ಬರೇ ನಿಲ್ಸ್ಕೊಂಡೋಗಿಪ್ಪ ಎಲ್ಲ ಹಾಕೊಂಡು ಬರ್ಲ ಹಾಕೊಂಡು.
ನಮಸ್ಕಾರ.
ಮೊದಲಿಗೆ ಅವರ ಆತ್ಮಕ್ಕೆ ಶಾಂತಿ ಕೋರಿ ದೇವರು ಅವ್ರಿಗೆ ಸದ್ದ ಇದನ್ನು ಕೊಡಲಿ ಅಂತ ಹೇಳಿ ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೋರಿ ನಂತರ ಮಾತನಾಡ್ತೇನೆ. ಅವರು ಅವರ ಚಲನಚಿತ್ರಗಳನ್ನ ನಾವು ಅಣ್ಣ ತಂಗಿ ಅಂತ ಒಂದು ಸಿನಿಮಾ ನಾನು ಅದನ್ನು ಫಸ್ಟ್ ನೋಡಿದ್ದು, ರಾಜ್ಕುಮಾರ್ ಮತ್ತು ಅವ್ರ ಜೊತೆ ಮಾಡಿದ್ದು, ತಂಗಿಯಾಗಿ ಮಾಡಿದ್ರು ಅದರಲ್ಲಿ. ತದನಂತರ ನೋಡಿದ್ದು ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ರಾಣಿ ಚೆನ್ನಮ್ಮನಲ್ಲಿ ಅತ್ಯಂತ ಅಮೋಘವಾದ ಅದ್ಭುತವಾದ ನಟನೆಯನ್ನು ಮಾಡಿರ್ತಕ್ಕಂಥದ್ದು ಅವರು. ನಾವೆಲ್ಲರೂ ಇಡೀ ಕನ್ನಡ ನಾಡೆಲ್ಲ ಇಡೀ ದೇಶನೇ ಮೆಚ್ಚತಕ್ಕಂಥ ಒಂದು ಅಭಿನಯ ಅದು. ಅಂಥ ಅಭಿನೇತ್ರಿ ಅವ್ರು ಮಾಡಿರ್ತಕ್ಕಂಥ ಚಿತ್ರಗಳು ನಮಗೆಲ್ಲ ಇಂದೂ ಕೂಡ ದಾರಿದೀಪ ಆಗಿದೆ. ಅವರ ಎಲ್ಲ ಚಿತ್ರಗಳು ಶ್ರೀನಿವಾಸ ಕಲ್ಯಾಣ, ಭಾಗ್ಯವಂತರು, ಆಮೇಲೆ
ಬಬ್ರುವಾಹನ.
ಬಬ್ರುವಾಹನ, ಇವೆಲ್ಲವೂ ಅತ್ಯದ್ಭುತವಾದ ಚಲನಚಿತ್ರಗಳು. ಅವರ ಅಭಿನಯಕ್ಕೆ ನಿಜಕ್ಕೂ ಸರಿಸಾಟಿ ಇಲ್ಲ. ಅವ್ರನ್ನ ಅಭಿನಯ ಸಾಮ್ರಾಜ್ಞಿ ಅಂತ ಕರೆದು ತಪ್ಪೇನಿಲ್ಲ. ಸೊ ಅಂಥ ಹಿರಿಯ ನಟರು ಸುಮಾರು ಒಂದು 70-80 ವರ್ಷ ಆಗಿರ್ಬೇಕು ಅವರಿಗೆ, 80 ವರ್ಷ ಆಗಿರ್ಬೋದು ಅನಿಸುತ್ತೆ. ಅವರು ಈ ಅಕಾಲಿಕವಾಗಿ ಮರಣ ಆಗಿರ್ತಕ್ಕಂಥದ್ದು ನಮ್ಮ ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಆಗಿದೆ.
ಅಮೌಂಟ್ ಹಾಕು.
ಇಂತಿಂಥ ಒಳ್ಳೊಳ್ಳೆ ನಟರನ್ನ ಕಳ್ಕೊಂಡು ಕನ್ನಡ ಚಿತ್ರರಂಗ ಬಡವಾಗ್ತಾ ಇದೆ.
ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕೋಣ, ಕ್ಯಾಸ್ಟ್ ಸರ್ಟಿಫಿಕೇಟ್,
ಇವತ್ತು ಕನ್ನಡ ಚಿತ್ರರಂಗ ಒಂದು ರೀತಿ ಗಾಜಿನ ಮನೆ ಇದ್ದ ಹಾಗೆ ಆಗಾಗೋಗಿದೆ.
ಜಾತಿ ಪ್ರಮಾಣ ಪತ್ರ. ಅದೇ ಅದೇ ಅದು ಬೇಕು.
ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ. ಹಾಗಾಗಿ ಎಲ್ಲ ಒಂದು ಬಿಗಿತನ ರಾಜ್ಕುಮಾರ್, ವಿಷ್ಣುವರ್ಧನ್ ಇವರೆಲ್ಲ ತೀರೋದ್ಮೇಲೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಅಸ್ತಿತ್ವನೇ ಅಲುಗಾಡ್ತಾ ಇದೆ.
ಅದು ಬೇಕು ಅಂದ್ರೆ ಹಾಕ್ಬಿಡು, ಒಂದು ಡಾಕ್ಯುಮೆಂಟ್ ಕಟ್ಕೊ ಹೋಗ್ಲಿ. ಜಾತಿ ಪ್ರಮಾಣ ಪತ್ರ ತಗೋ, ಆರೋಗ್ಯಕ್ಕೆ ನಾವು ಕೊಡ್ತಾರೆ.
ಸೊ ಹಾಗಾಗಿ ದೇವರು ಅವರಿಗೆ ಆಯುಸ್ಸು, ಅವರಿಗೆ ಆತ್ಮಕ್ಕೆ ಶಾಂತಿ ಕೋರಿ ಅವರು ಮತ್ತೊಮ್ಮೆ ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿ ಬೆಳಗಲಿ. ಅವರ ಕುಟುಂಬದವರಿಗೆ ಈ ಸಾವಿನ ಇದನ್ನು ತಡ್ಕೊಳ್ಳೋ ಶಕ್ತಿಯನ್ನು ಕೊಡಲಿ. ಕನ್ನಡ ಚಿತ್ರರಂಗ ಅಪಾರ ಸಂಪತ್ತನ್ನು ಕಳ್ಕೊಂಡಷ್ಟರ ಮಟ್ಟಿಗೆ ನಷ್ಟ ಆಗಿದೆ.
ಗೌರ್ಮೆಂಟ್ ಸರ್ಟಿಫಿಕೇಟ್
ಎಲ್ಲರೂ ಕೂಡ ಇಂತಿಂಥ ಒಳ್ಳೆಯ ವ್ಯಕ್ತಿಗಳನ್ನು ನಾವು ಕಳ್ಕೊಂಡು
ಎಲ್ಲ ಮಾಮೂಲಿ.
ಅದೇ ಮಾಮೂಲಿ first name, Aadhaar card, PAN card.
ಬಡವಾಗ್ತಾ ಇದ್ವಿ. ಕನ್ನಡ ಚಿತ್ರರಂಗ ತೀರಾ ಬಡವಾಗ್ತಾ ಇದೆ ಅಂತಂತ ನಾನಾದರೂ ಭಾವಿಸ್ತಾ ಅವರ ಆತ್ಮಕ್ಕೆ ಶಾಂತಿ ಕೋರಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.